ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ನಾವು ರಂ.ಶ್ರೀ.ಮುಗಳಿ ಅವರು ವಿರಚಿತ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕದಲ್ಲಿರುವಂತಹ ಪ್ರಕರಣಗಳ ಎರಡನ್ನು ಕುರಿತು ಈ ವಿಡಿಯೋದಲ್ಲಿ ಮಾತನಾಡಲಿದ್ದೇನೆ. ಮೊದಲನೆಯದಾಗಿ, ಕನ್ನಡ ಸಾಹಿತ್ಯದ ಉದಯವು ಯಾವ ಕಾಲದಲ್ಲಿ ಆಯಿತು, ಅದಕ್ಕೆ ಯಾವ ಕಾರಣಗಳು ಕೂಡಿ ಬಂದವು ಎಂಬ ಪ್ರಶ್ನೆಯಷ್ಟು ಉತ್ತರವು ಸರಳವಾಗಿಲ್ಲ. ಖಚಿತವಾದ ಆಧಾರಗಳಂತೂ ಇಲ್ಲ. ದೊರೆತ ಸಾಮಗ್ರಿಯ ಬಲದಿಂದ ಯಾರೂ ತಮಗೆ ತಿಳಿದಂತೆ ಊಹೆಯ ಮೂಲಕವಾಗಿ ಕುದುರೆಯನ್ನು ಓಡಿಸಬಹುದಾಗಿರುವಂಥದ್ದಾಗಿದೆ. ಅಂದರೆ ಇಲ್ಲಿ ಸುನಿಶ್ಚಿತವಾದ ಒಂದು ಸಂಗತಿ ಅಂದರೆ, ಕ್ರಿಸ್ತಶಕ 9ನೇ ಶತಮಾನದಲ್ಲಿ ರಚಿತವಾದ ಕವಿರಾಜ ಮಾರ್ಗವು ನಮಗೆ ನಿರ್ವಿವಾದವಾಗಿ ದೊರೆತ ಮೊದಲನೆಯ ಗ್ರಂಥವಾದರೂ ಕನ್ನಡದಲ್ಲಿ ಅದು ಮೊದಲನೆಯ ಗ್ರಂಥವಲ್ಲ. ಅದಕ್ಕಿಂತ ಹಿಂದೆ ಕನ್ನಡದಲ್ಲಿ ಸಾಹಿತ್ಯ ಹುಟ್ಟಿತ್ತು ಮಾತ್ರವಲ್ಲ, ಒಂದು ಶಿಷ್ಟ ಸಂಪ್ರದಾಯವಾಗಿ ರೂಪುಗೊಳ್ಳುತ್ತಲಿತ್ತು. ಇದಕ್ಕೆ ಕವಿರಾಜ ಮಾರ್ಗದಲ್ಲಿಯೂ ಬೇರೆಯಾಗಿಯೂ ಪ್ರಮಾಣಗಳು ಸಿಗುತ್ತವೆ. ಆದರೆ ಎಷ್ಟು ಹಿಂದೆ ಎಂಬುದರ ಖಚಿತವಾದ ಅರಿವಿಲ್ಲ. ಆದರೂ ಕನ್ನಡ ಸಾಹಿತ್ಯ ಬಹಳ ಪ್ರಾಚೀನವಾಗಿತ್ತು ಎಂದು ಅಲ್ಪ ಆಧಾರಗಳ ಮೇಲೆ ಸಾಧಿಸಬಹುದಾಗಿರುವಂಥದ್ದು. ಕೆಲವು ಆಧಾರಗಳನ್ನು ನಾವು ಗಮನಿಸುವುದಾದರೆ ಇಂತಿವೆ. ಮೊದಲನೆಯದು, ಅನ್ಯ ದೇಶ ಇಲ್ಲವೇ ಅನ್ಯ ಭಾಷೆಯಲ್ಲಿ ದೊರೆಯುವ ಪ್ರಾಚೀನ ಅವಶೇಷಗಳು. ಎರಡನೆಯದು, ಕರ್ನಾಟಕದಲ್ಲಿಯ ಅದರಲ್ಲಿಯೂ ಕನ್ನಡದಲ್ಲಿ ಬರೆದ ಪ್ರಾಚೀನ ಶಾಸನಗಳು. ಮೂರನೇದು, ಕವಿರಾಜ ಮಾರ್ಗದಲ್ಲಿ ದೊರೆತ ಆಧಾರಗಳು. ನಾಲ್ಕನೇದು, ಇತರ ಗ್ರಂಥಗಳಲ್ಲಿ ದೊರೆತ ಆಧಾರಗಳು. ಹೀಗೆ ಇವುಗಳೆಲ್ಲವನ್ನು ಗಮನಿಸಿದಾಗ ಕನ್ನಡ ಸಾಹಿತ್ಯದ ಹಿರಿಮೆ ಮತ್ತು ಪ್ರಾಚೀನತೆ ಎಷ್ಟರ ಮಟ್ಟಿಗೆ ಇದೆ ಎಂಬತಕ್ಕಂಥದ್ದು ಈ ಮೂಲಕವಾಗಿ ನಮಗೆ ತಿಳಿದು ಬರ್ತಕ್ಕಂಥ ಅಂಶವಾಗಿರುವಂಥದ್ದು. ಹಾಗಾದರೆ ಕೆಲವು ಪ್ರಾಚೀನ ಅವಶೇಷಗಳನ್ನು ನಾವೀಗ ನೋಡಬೇಕಾಗಿರ್ತಕ್ಕಂಥದ್ದು. ಕನ್ನಡ ಭಾಷೆ ಮತ್ತು ಅದನ್ನಾಡುವ ಜನವುಳ್ಳ ದೇಶ ಇವು ಕ್ರಿಸ್ತಪೂರ್ವದ 3ನೇ ಶತಮಾನದಲ್ಲಂತೂ ಇದ್ದವೆಂಬುದಕ್ಕೆ ಎಲ್ಲರೂ ಒಪ್ಪಬಹುದಾದ ನಿದರ್ಶನಗಳಿರ್ತವೆ. ಭಾಷೆ ಇದ್ದ ಮಾತ್ರಕ್ಕೆ ಗ್ರಂಥಸ್ಥವಾದ ಸಾಹಿತ್ಯವು ಇರಲೇಬೇಕೆಂದಿಲ್ಲ. ಈಜಿಪ್ಟ್ ದೇಶದಲ್ಲಿ ಸಿಕ್ಕ ಒಂದು ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಮಾತುಗಳು ಇವೆ ಎಂಬ ಕಾರಣದಿಂದ ಕನ್ನಡವು ಕ್ರಿಸ್ತಶಕ 2ನೇ ಶತಮಾನಕ್ಕಿಂತ ಮುಂಚೆ ದಕ್ಷಿಣ ಕನ್ನಡ ಸಮುದ್ರ ತೀರದಲ್ಲಿ ವ್ಯವಹಾರ ಭಾಷೆ ಆಗಿತ್ತು ಎಂದು ಹಲವು ಪಂಡಿತರು ಸಿದ್ಧಗೊಳಿಸಿರ್ತಕ್ಕಂಥದ್ದು. ಇವರಲ್ಲಿ ಗೋವಿಂದ ಪೈ ಅವರು ಗ್ರೀಕ್ ಮೂಲವನ್ನೇ ಪರಿಶೋಧಿಸಿ ಅಲ್ಲಿಯ ಮಾತು ಕನ್ನಡವೆಂಬುದನ್ನು ತೋರಿಸಿದ್ದಾರೆ.
ಇದು ಅನ್ಯ ದೇಶದಲ್ಲಿ ದೊರೆತ ಅವಶೇಷಗಳಿಗೆ ಒಂದು ಉದಾಹರಣೆ. ಅದೇ ರೀತಿಯಾಗಿ ಅನ್ಯ ಭಾಷೆಯಲ್ಲಿಯೂ ಕೂಡ ದೊರೆತ ಅವಶೇಷವೊಂದನ್ನು ಗೋವಿಂದ ಪೈಗಳು ಮಾರ್ಮಿಕವಾಗಿ ಪರೀಕ್ಷಿಸಿದ್ದಾರೆ. ಅದೆಂದರೆ ಗಾಥಾ ಸಪ್ತಶತಿ ಎಂಬ ಪ್ರಾಕೃತ ಭಾಷೆಯಲ್ಲಿಯ ಪದ್ಯಕಾವ್ಯ. ಇದನ್ನು ಸಂಕಲನ ಮಾಡಿದ ಆಲಾರಾಜನು ಕುಂತಲು ಜನಪದೇಶ್ವರ ಎಂದು ತನ್ನನ್ನು ಕರೆದುಕೊಂಡ ಶಾತವಾಹನ ವಂಶದ ರಾಜ. ಇವನು ಕ್ರಿಸ್ತಶಕ 1-2ನೇ ಶತಮಾನದಲ್ಲಿ ಇದ್ದ ಎಂದು ಅವರ ಅಭಿಪ್ರಾಯವಾಗಿದೆ. ಇವನ ಆ ಕಾವ್ಯದಲ್ಲಿ ಪಟ್ಟ ಅಂದರೆ ಹೊಟ್ಟೆ, ತುಪ್ಪ ಎಂಬ ನಾಮಪದಗಳಲ್ಲದೆ ಪೆಟ್ಟು ಅಂದರೆ ವಡೆ, ತೀರ್ ಅಂದರೆ ಶಕ್ಯವಾಗು ಎಂಬ ಧಾತುಗಳನ್ನು ಪ್ರಾಕೃತ ರಚನೆಯಲ್ಲಿ ಬಳಸಿಕೊಂಡಿದೆ. ನಾಮಪದಗಳನ್ನು ಆಗ ಬಳಕೆಯಲ್ಲಿದ್ದ ಕನ್ನಡದಿಂದ ತೆಗೆದುಕೊಂಡಿರಬಹುದು ಎಂದು ಕೂಡ ಇವರು ಅಭಿಪ್ರಾಯ ಪಟ್ಟಿರುವಂಥದ್ದು. ಹೀಗಾಗಿ 1-2ನೇ ಶತಮಾನಕ್ಕಿಂತ ಮುಂಚಿನಿಂದಲೇ ಕನ್ನಡದಲ್ಲಿ ಕಾವ್ಯರೂಪದಲ್ಲಿಯ ಸಾಹಿತ್ಯವಿದ್ದಿರಬೇಕು ಎಂದು ಅವರು ಊಹಿಸಿಕೊಂಡಿದ್ದಾರೆ. ಹಾಗೆಯೇ ಇನ್ನೂ ಗಮನಿಸಬೇಕಾದಂಥ ವಿಷಯಗಳನ್ನು ನಾವು ನೋಡುವುದಾದರೆ, ಸಾಹಿತ್ಯ ಪದವಿಗೇರದ ವ್ಯವಹಾರ ಭಾಷೆಗಳಿಂದ ಸಾಹಿತ್ಯವುಳ್ಳ ಭಾಷೆಗಳು ನಾಮಪದಗಳನ್ನು ಮಾತ್ರ ಎರವಲಾಗಿ ತೆಗೆದುಕೊಳ್ತವೆ, ಕ್ರಿಯಾಪದಗಳನ್ನಲ್ಲ. ಯಾವೊಂದು ಭಾಷೆ ಇನ್ನೊಂದರಿಂದ ಕ್ರಿಯಾಪದಗಳನ್ನು ಕೊಳ್ಳುವುದಾದರೆ ತನಗಿಂತ ಸಮೃದ್ಧವಾದ ಅಥವಾ ಕನಿಷ್ಠ ಪಕ್ಷಕ್ಕೆ ತನ್ನಷ್ಟೇ ಆದರೂ ಸಮೃದ್ಧವಾಗಿ ಇರುವಂತಹ ಭಾಷೆಯಿಂದಲೇ ತೆಗೆದುಕೊಳ್ತಕ್ಕಂಥದ್ದು. ಅದನ್ನೊರತು ತನಗಿಂತ ಕಡಿಮೆ ಆಗಿರ್ತಕ್ಕಂಥ ಭಾಷೆಯಿಂದ ಎಂದಿಗೂ ಕೂಡ ತೆಗೆದುಕೊಳ್ಳುವುದಿಲ್ಲ ಎಂಬತಕ್ಕಂಥದ್ದಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಈ ಕಾರಣಗಳನ್ನೆಲ್ಲ ಗಮನದಲ್ಲಿ ಇರಿಸಿಕೊಂಡು ನೋಡುವುದಾದರೆ ಕನ್ನಡ ಸಾಹಿತ್ಯ ಅಂದಿನ ಮಟ್ಟದಲ್ಲಿಯೇ ಆಗಲೇ ಪ್ರೌಢಿಮೆಯಲ್ಲಿ ಇತ್ತು ಎಂಬತಕ್ಕಂಥದ್ದು ನಮಗೆ ತಿಳಿದು ಬರುವಂಥ ಅಂಶವಾಗಿರುವಂಥದ್ದು. ಇನ್ನು ಕನ್ನಡ ಸಾಹಿತ್ಯ ಎಂಬುದು ಯಾವ ಕಾಲಘಟ್ಟದಲ್ಲಿ ಉದಯವಾಯಿತು ಎಂಬುದನ್ನು ತಿಳಿಸಲಿಕ್ಕೆ ಕೆಲವು ಪ್ರಾಚೀನ ಶಾಸನಗಳನ್ನು ಕೂಡ ನಾವು ನೋಡಬಹುದಾಗಿರುವಂಥದ್ದು. ಕರ್ನಾಟಕದಲ್ಲಿ ಕ್ರಿಸ್ತಪೂರ್ವ 3ನೇ ಶತಮಾನದ ಅಶೋಕನ ಕಾಲದಿಂದಲೂ ಶಿಲಾಲಿಪಿಗಳು ಸಿಕ್ಕಿವೆ. ಅವು ಪ್ರಾಕೃತ ಇಲ್ಲವೇ ಸಂಸ್ಕೃತ ಭಾಷೆಯಲ್ಲಿ ಬರೆದವು. ಕನ್ನಡ ಭಾಷೆಯಲ್ಲಿ ಬರೆದ ಶಾಸನಗಳು ತೀರಾ ಹಳೆಯವು. ಕ್ರಿಸ್ತಶಕ 6-7ನೇ ಶತಮಾನದಿಂದಲೇ ದೊರೆಯುತ್ತವೆಂದು ಮೊದಲು ಗ್ರಹಿಸಲಾಗಿತ್ತು. ಹಲ್ಮಿಡಿಯ ಶಾಸನವು ದೊರೆತ ಮೇಲೆ ಕ್ರಿಸ್ತಶಕ 5ನೇ ಶತಮಾನದವರೆಗೆ ಹಳಮೆಯ ಗಡುವು ಹಿಂದೆ ಸರಿಯಿತು. ಕ್ರಿಸ್ತಶಕ 2, 3, 4ನೇ ಶತಮಾನಗಳಲ್ಲಿ ನಿರ್ದಿಷ್ಟ ಶಕವನ್ನು ಹೇಳಿದ 3-4 ಕನ್ನಡದ ಶಾಸನಗಳೇನೋ ಇವೆ. ಆದರೆ ಕೆಲವರು ಅವುಗಳ ಕಾಲವು ಕೃತಕವೆಂದು ಅಭಿಪ್ರಾಯಪಟ್ಟಿದ್ದಾರೆ.
ಆದರೆ ರೈಸರು 5ನೇ ಶತಮಾನವೆಂದು ಹೇಳಿದ ಶಾಸನಗಳಲ್ಲಿ ಒಂದು ಗದ್ಯವಿದ್ದರೆ ಇನ್ನೊಂದು ಅಂದವಾದ ಪದ್ಯವಾಗಿರುವಂಥದ್ದು. ಕ್ರಿಸ್ತಶಕ 7ನೇ ಶತಮಾನದಿಂದ 5ನೇ ಶತಮಾನದಲ್ಲಿಯ ಪದ್ಯದವರೆಗೆ ಲಭಿಸಿದ ಕೆಲವು ಶಾಸನಗಳನ್ನು ಉದಾಹರಿಸಿ ಗೋವಿಂದ ಪೈ ಅವರು ತಮ್ಮ ತೀರ್ಮಾನಗಳನ್ನು ಈ ರೀತಿಯಾಗಿ ತಿಳಿಸಿರುವಂಥದ್ದು. ಈ ಶಿಲಾಲೇಖನಗಳಿಗೆ ಕಡಿಮೆ ಅಂದರೆ 2-3 ಆದರೂ ಶತಮಾನಗಳ ಹಿಂದಿನಿಂದಲೇ, ಅಂದರೆ ಕ್ರಿಸ್ತಶಕ 2-3ನೇ ಶತಕದಿಂದಲಾದರೂ ಸಂಸ್ಕೃತ ಮಿಶ್ರಿತವಾದ ಹಾಗೂ ಸಂಸ್ಕೃತ ಛಂದೋಬದ್ಧವಾದ ಕನ್ನಡ ಸಾಹಿತ್ಯವಿದ್ದಿರಬೇಕು. ಕನ್ನಡದಲ್ಲಿ ಸಾಕಷ್ಟು ಸಮೃದ್ಧವಾದ ಸಾಹಿತ್ಯವಿರದ ಮುಂಚೆ ಶಾಸನಗಳು ರಚಿಸಲ್ಪಡವು. ಬೇಕಾದಷ್ಟು ಪದ್ಯ ಸಾಹಿತ್ಯವಿರದ ಪದ್ಯಶಾಸನಗಳು ರಚನೆಯಾಗದು. ಇಲ್ಲಿಯ ಪದ್ಯಶಾಸನಗಳಲ್ಲಿ ಹಲವು ಸಂಸ್ಕೃತದಲ್ಲಿಯೂ ದೊರೆಯದ ಸಂಸ್ಕೃತ ವೃತ್ತಗಳಲ್ಲಿವೆ. ಶೈಲಿಯಲ್ಲಿ ಸಂಸ್ಕೃತ ಶಬ್ದಗಳ ಹೆಚ್ಚಳವಿದೆ. ಈ ಮೊದಲು ಅಚ್ಚಗನ್ನಡ ಛಂದಸ್ಸು ಶೈಲಿ ಇವುಗಳಿಂದ ಪ್ರಚುರವಾದ ಒಂದು ಕನ್ನಡ ಸಾಹಿತ್ಯ ಯುಗವು ಗತಿಸಿ ಹೋಗಿರಬೇಕು ಎಂದು ಅಭಿಪ್ರಾಯವನ್ನು ಪಡ್ತಾರೆ.
ಅದೇ ರೀತಿಯಾಗಿ ಗದ್ಯ ಶಾಸನಗಳನ್ನು ಕೊಟ್ಟು ಹಲ್ಮಿಡಿಯ ಶಿಲಾಲೇಖನದ ಕ್ರಿಸ್ತಶಕ 3ನೇ ಶತಕಕ್ಕೆ ಸಾಕಷ್ಟು ಹಿಂದಿನಿಂದಲೇ ಕನ್ನಡದಲ್ಲಿ ಸಂಸ್ಕೃತ ಮಿಶ್ರವಾದ ಕನ್ನಡ ಸಾಹಿತ್ಯ ಇದ್ದಿರಬೇಕು ಎಂದು ತಿಳಿಸಿದ್ದಾರೆ. ಅಂದರೆ ಈ ಮೂಲಕವಾಗಿ ಅವರು ಒಟ್ಟಾರೆಯಾಗಿ ಹೇಳ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ ನೋಡೋದಾದರೆ, ವಿಸ್ತಾರವಾದ ಸಾಹಿತ್ಯವನ್ನು ಅನುಸರಿಸಿ ಬಂದ ಹಾಗೆ ವ್ಯಾಕರಣಬದ್ಧವಾದ ಭಾಷೆ ಪ್ರಚಾರದಲ್ಲಿ ಇರದೆ ಶಾಸನಗಳಲ್ಲಿ ಅದು ಬಳಸಲ್ಪಡೋದು ಅಂತಂದೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಮುಂದುವರೆದು ಇನ್ನೂ ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ತಿಳಿಯಲಿಕ್ಕೆ ಮುಂದಾಗಿರ್ತಕ್ಕಂಥ ಕೆಲವು ಉದಾಹರಣೆಯನ್ನು ನಾವು ನೋಡೋದಾದರೆ, ತಮಟಕಲ್ಲಿನ ಶಾಸನ ಪದ್ಯದ ಕಾಲ ಅಂದರೆ ಅದು ಕ್ರಿಸ್ತಶಕ 500, ಹಾಗೆಯೇ ಕ್ರಿಸ್ತಶಕ 7ನೇ ಶತಮಾನದ ಬಾದಾಮಿ ಶಾಸನ, ಅಂದರೆ ಇದನ್ನು ಕಪ್ಪ್ಯಾರಭಟ ಶಾಸನವಂತಂದೇಳ್ಬಿಟ್ಟು ಕೂಡ ಕರಿತಕ್ಕಂಥದ್ದು. ಹಾಗೆ ಕನ್ನಡದಲ್ಲಿರ್ತಕ್ಕಂಥ ವಿಶಿಷ್ಟ ಕಾವ್ಯರೂಪಗಳೆನಿಸಿರ್ತಕ್ಕಂಥ ಬೆದಂಡೆ, ಚತ್ತಾಣಗಳು ಇವೆಲ್ಲವನ್ನು ನಾವು ನೋಡ್ಬೋದಾಗಿರುವಂಥದ್ದು. ಒಟ್ಟಿನಲ್ಲಿ ಇಲ್ಲಿ ನಮಗೆ ತಿಳಿದು ಬರ್ತಕ್ಕಂಥ ಅಂಶ ಏನಪ್ಪ ಅಂದರೆ, ಸಂಸ್ಕಾರ ಹೊಂದಿದ ಶಾಸನ ಗದ್ಯವಾಗಲಿ ಪದ್ಯವಾಗಲಿ ತನ್ನ ಕಾಲಕ್ಕಿಂತ ಒಂದೆರಡು ಶತಮಾನಗಳ ಹಿಂದಿನಿಂದ ಕನ್ನಡ ಭಾಷೆ ವಾಗ್ಮಯಗಳ ಬೆಳವಣಿಗೆಯನ್ನು ಸೂಚಿಸುವುದೇ ಹೊರತು ಇನ್ನೂ ಹೆಚ್ಚಿನ ಪ್ರಾಚೀನತೆಯನ್ನು ಅಲ್ಲ ಎಂದು ತೋರುವಂಥದ್ದು. ಹಲ್ಮಿಡಿ ಶಾಸನದ ಅಭ್ಯಾಸದಿಂದ ಇಲ್ಲಿ ನಮಗೆ 4 ಸಂಗತಿಗಳನ್ನು ತಿಳಿಸುವಂಥದ್ದು. ಮೊದಲನೆಯದಾಗಿ, ಕನ್ನಡ ಸಂಸ್ಕೃತ ಸಂಬಂಧ ಕ್ರಿಸ್ತಶಕ 450ಕ್ಕೆ ಬಹಳ ಹಿಂದೆಯೇ ಆರಂಭವಾಗಿ ಸಂಸ್ಕೃತ ಸಮಸ್ತ ಪದಗಳಿಂದ ಕೂಡಿದ ಪ್ರೌಢವಾದ ಕನ್ನಡವು 5ನೇ ಶತಮಾನದ ವೇಳೆಗೆ ಚೆನ್ನಾಗಿ ಬಳಕೆಗೆ ಬಂದಿತ್ತು.
ಹಾಗೆಯೇ ಎರಡನೆಯದು, ಜನಬಳಕೆಯಲ್ಲಿ ಶುದ್ಧ ಕನ್ನಡ ಪದಗಳಿದ್ದರೂ ಪಂಡಿತರ ಬರವಣಿಗೆಗಳಲ್ಲಿ ಸಂಸ್ಕೃತ ಪ್ರಚುರವಾದ ಭಾಷೆಯಿತ್ತು. ಹಾಗೆಯೇ ಮೂರನೇದು, ಪೂರ್ವದ ಕನ್ನಡದ ಪದರೂಪಗಳು ವ್ಯಾಕರಣ ನಿಯಮಗಳಿಗೆ ಕಟ್ಟುಬಿದ್ದು ಕನ್ನಡವು ಚೆನ್ನಾಗಿ ಬಲಿತ ಭಾಷೆಯಾಗಿತ್ತು. ಹಾಗೆಯೇ ನಾಲ್ಕನೇದು, ಈ ಭಾಷೆಯು ಇದರ ವಾಗ್ಮಯವು ಇದಕ್ಕೆ ಕೆಲವು ಶತಮಾನಗಳ ಹಿಂದೆಯೇ ಬೆಳೆದು ಬದುಕಿ ಬಾಳಿರಬೇಕು ಎಂಬತಕ್ಕಂಥದ್ದನ್ನು ತಿಳಿಸುವಂಥದ್ದು. ಹಾಗೆಯೇ ಪೆತ್ತ ಜಯನ್ ಎಂಬ ಸಮಾಸವು ಕನ್ನಡ ಸಂಸ್ಕೃತಗಳ ಚಿರಕಾಲದ ಸಂಬಂಧಕ್ಕೆ ಸಾಕ್ಷಿಯಾಗಿರುವಂಥದ್ದು. ಪೂರ್ವದ ಹಳಗನ್ನಡವೆಂಬ ರೂಪದಲ್ಲಿ ಪೊಗಳೆ ಪಟ್ಟಣ ಎಂಬುದು ಕರ್ಮಣಿ ಪ್ರಯೋಗ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಗಮನಿಸಿದಾಗ 1 ಅಥವಾ 2ನೇ ಶತಕಗಳಲ್ಲೇ ಈ ಕನ್ನಡ ಎಂಬತಕ್ಕಂಥದ್ದು ಗ್ರಾಂಥಿಕ ಭಾಷೆಯಾಗಿ ಬೆಳೆಯತೊಡಗಿತ್ತು ಎಂಬುದು ನಮಗೆ ತಿಳಿದು ಬರುವಂತಹ ಅಂಶ. ಇದರ ತರುವಾಯ ಬರುವಂಥದ್ದು ಸುಮಾರು ಕ್ರಿಸ್ತಶಕ 480ರ ಗಂಗರಾಜನ ತೀರ ಹಳೆಯ ಉಲ್ಲೇಖವುಳ್ಳದ್ದೆಂದು ರೈಸರು ವರ್ಣಿಸಿದ ಸಿರಗುಂದದ ಶಾಸನವಿದೆ. ಇದರಲ್ಲಿ ನಿವ್ವನೀತ ಎಂಬ ಹೆಸರಿನಲ್ಲಿ ಅಡಕವಾಗಿರ್ತಕ್ಕಂಥ ದುರ್ವಿನೀತನ ಚಾರಿತ್ರ್ಯ ಅಂಶ ಇರುವಂಥದ್ದು. ಶೈಲಿ ಅಸ್ಪಷ್ಟವಾಗಿದ್ದರೂ ಪೂರ್ವದ ಹಳಗನ್ನಡವೆಂಬುದು ಸ್ಪಷ್ಟವಾಗಿರುವುದು. ಈಚೆಗೆ ದೊರೆತಿರುವ ಕೆಲಗುಂದಿ ಕಲ್ಬರಹವು ಕದಂಬ ದೊರೆ ರವಿವರ್ಮನ ಉಲ್ಲೇಖ ಮಾಡಿದ್ದರಿಂದ 5ನೇ ಶತಮಾನದ ಉತ್ತರಾರ್ಧವೆಂದು, ಹಲ್ಮಿಡಿ ಶಾಸನ ಬಿಟ್ಟರೆ ಇದೇ ಕನ್ನಡದ ಮೊದಲ ಶಾಸನವೆಂದು, ಇದರಲ್ಲಿ ಅಚ್ಚ ಕನ್ನಡ ಪದಗಳೇ ಹೆಚ್ಚಾಗಿವೆ ಎಂದು ಊಹಿಸಲಾಗಿದೆ. ಬಾದಾಮಿ ಚಾಲುಕ್ಯ ರಾಜ ಮಂಕಲೀಶನ ಕ್ರಿಸ್ತಶಕ 578ರ ಚಿಕ್ಕ ಶಿಲಾಲೇಖವಿದೆ. ಹಲ್ಮಿಡಿಯ ಶಾಸನ ದೊರೆಯುವುದಕ್ಕಿಂತ ಮುಂಚೆ ಇದೇ ನಿರ್ವಿವಾದವಾಗಿ ಮೊದಲನೆಯದಾಗಿತ್ತು. ಕ್ರಿಸ್ತಶಕ 7ನೇ ಶತಮಾನದಲ್ಲಿಯೇ ಸಾಹಿತ್ಯ ಗುಣವುಳ್ಳ ಹೇರಳವಾದ ಶಾಸನಗಳನ್ನು ಬಾದಾಮಿ, ಶ್ರವಣ ಬೆಳಗೊಳ ಇವುಗಳಲ್ಲಿ ಕೆತ್ತಲಾಗಿದೆ. ಅದರಿಂದ ಶಾಸನ ಸಾಹಿತ್ಯದ ಯುಗವು 7ನೇ ಶತಮಾನದಿಂದ ಮೊದಲಾಯಿತೆನ್ನಬೇಕು. ಕಪ್ಪೆ ಅರಭಟ್ಟನ ಸ್ವಭಾವಚಿತ್ರವುಳ್ಳ ಬಾದಾಮಿಯ ಶಾಸನವು ಅನೇಕ ದೃಷ್ಟಿಯಿಂದ ಸ್ಮರಣೀಯವಾಗಿದೆ. ಕನ್ನಡ ಛಂದಸ್ಸಿನ ತಾಯಿಬೇರಾದ ತ್ರಿಪದಿಯ ಮೊಟ್ಟಮೊದಲನೆಯ ರೂಪವು ಅದರಲ್ಲಿ ಇರುವಂಥದ್ದು. ಶ್ರವಣಬೆಳಗೊಳದ ಸುಮಾರು 30 ಶಾಸನಗಳಲ್ಲಿ ಪದ್ಯರಚನೆ ಇರುವಂಥದ್ದು. ಅವುಗಳಲ್ಲಿ ಜೈನ ಮುನಿಗಳ ಹಾಗೂ ಕಂತಿಯರ ವೈರಾಗ್ಯ, ತಪೋಮಹಿಮೆ ಮುಂತಾದ ಗುಣಗಳ ಚಿತ್ರಣವು ಮೆಚ್ಚುವಂತಿದೆ. ಶಾಸನಗಳಿಂದ ತಿಳಿದ ಸಾಹಿತ್ಯ ಗುಣವಲ್ಲದೆ ಒಬ್ಬ ನಟ ಮತ್ತು ಸಾಹಿತ್ಯಿಕನ ವರ್ಣನೆಯು ಪಟ್ಟದಕಲ್ಲಿನ 8ನೇ ಶತಮಾನದ ಒಂದು ಶಿಲಾಲೇಖನದಲ್ಲಿ ದೊರೆತಿದೆ. ಅದರಲ್ಲಿ ಇನ್ನಾತನೇ ನರ್ತಕಂ ನಟರೊಳಗಂ ಈ ಭುವನಾಂತರಾಳದೋಳ್ ಎಂಬುದಾಗಿ ಆ ನಟನ ಬಾಯ್ತುಂಬ ಹೊಗಳಿಕೆಯನ್ನು ದೇವಯ್ಯಗಳ ಮಗ ಅಚಲನ್ ಎಂಬ ಕವಿ ಮಾಡಿದ್ದಾನೆ.
ಮಧುರಚೆನ್ನರು ಗೊತ್ತುಪಡಿಸಿದ ಈ ಶಾಸನ ಕಾಲವು ಸರಿ ಎಂದುದಾದರೆ 8ನೇ ಶತಮಾನದ ಶಾಸನ ಕವಿಯೊಬ್ಬನ ಹಾಗೂ ನಟನ ಉಲ್ಲೇಖವೂ ಕೂಡ ಸಿಕ್ಕಿದಂತಾಗುತ್ತದೆ. ಪ್ರಾಚೀನ ಗಂಗಾ ಶಾಸನಗಳಲ್ಲಿ ಗಂಗರಾಜನಾದ ಎರಡನೆಯ ಮಾಧವನು ದತ್ತಕ ಸೂತ್ರದ ಮೇಲೆ ಗ್ರಂಥವನ್ನು ರಚಿಸಿದಂತೆ ಹೇಳಿದೆ. ಅದರ ಕಾಲ ಕ್ರಿಸ್ತಶಕ 3ನೇ ಶತಕವಾಗಬಹುದು. ಅದು ಸಂಸ್ಕೃತದಲ್ಲಿಯೇ ಇರಬೇಕು. ಅದು ಬಹುಶಃ ಕನ್ನಡದಲ್ಲೇ ಇರಬೇಕೆಂದು ರೈಸರು ಅಭಿಪ್ರಾಯಪಟ್ಟಿದ್ದಾರೆ. ಪುಲಕೇಶಿ ವಲ್ಲಭಂ ಎಂಬ ಬಾದಾಮಿ ಚಾಲುಕ್ಯ ರಾಜನ ವಿಕ್ರಮಯಜ್ಞ ವಿಧಾನವನ್ನು ಬಣ್ಣಿಸಿದ ಲಕ್ಷ್ಯ ಪದ್ಯವೊಂದು ನಾಗವರ್ಮನ ಕಾವ್ಯಾವಲೋಕನದಲ್ಲಿ ಇರುವಂಥದ್ದು. ಅದು ಶಾಸನ ಪದ್ಯವಾಗಿರದೆ ಒಂದನೇ ಪುಲಕೇಶಿಯ ಕಾಲದಲ್ಲಿ, ಅಂದರೆ 6ನೇ ಶತಮಾನದ ಉತ್ತರಾರ್ಧದಲ್ಲಿ ಇಲ್ಲವೇ 8ನೇ ಶತಮಾನದ ಒಳಗೆ ರಚಿತವಾದ ಯಾವೊಂದು ಕನ್ನಡ ಕಾವ್ಯದಿಂದ ಎತ್ತಿಕೊಂಡಿರುವುದಾಗಿದೆ ಎಂದು ತಿಳಿಸಿದ್ದಾರೆ. ಅಂದರೆ ಕ್ರಿಸ್ತಶಕ 634ರ ಐಹೊಳೆ ಶಾಸನವನ್ನು ಬರೆದ ರವಿಕೀರ್ತಿಯೇ ಅದನ್ನು ಬರೆದಿರಬಹುದು ಎಂಬುದಾಗಿ ಗೋವಿಂದ ಪೈ ಅವರು ಊಹಿಸಿದ್ದಾರೆ. ಮತ್ತು ಜಯಕೀರ್ತಿಯೇ ತನ್ನ ಛಂದೋನುಶಾಸನದಲ್ಲಿ ಉಲ್ಲೇಖಿಸಿದ ಕರ್ನಾಟೇಶ್ವರ ಕಥಾ ಎಂಬುದೇ ಆ ಕನ್ನಡ ಕಾವ್ಯವಾಗಿರುವ ಸಂಭವವೂ ಇದೆ ಎಂದು ಊಹೆಯನ್ನು ಮಾಡುತ್ತಾರೆ. ಇದಿಷ್ಟು ಕನ್ನಡ ಸಾಹಿತ್ಯ ಚರಿತ್ರೆ ರಂ.ಶ್ರೀ.ಮುಗಳಿಯವರ ಪುಸ್ತಕದಲ್ಲಿರುವ ಪ್ರಕರಣ 2ರಲ್ಲಿನ ವಿವರಣೆ.